20 ವರ್ಷಗಳ ಸಮಸ್ಯೆಗೆ 15 ದಿನಗಳಲ್ಲಿ ಮುಕ್ತಿ ಕೊಟ್ಟ ಸಚಿವ ಸುಧಾಕರ್. chintamani ನಗರ ವ್ಯಾಪ್ತಿಯ ಕೋಲಾರ ರಸ್ತೆಯ ಆಂಜನೇಯ ಸ್ವಾಮಿ ದೇವಾಲಯ ಹಿಂಭಾಗದಲ್ಲಿ ಸುಮಾರು 40ರಿಂದ 50 ಕುಟುಂಬಗಳು ವಾಸಿಸುತ್ತಿವೆ. ಈ ಪ್ರದೇಶದಲ್ಲಿ ಸುಮಾರು 20 ವರ್ಷಗಳ ಹಿಂದೆ ಬಡಾವಣೆ ಮಾಡಲಾಗಿತ್ತು. ಆದರೆ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಲೇಔಟ್ ಮಾಲೀಕರು ಒದಗಿಸದೆ ಬಿಟ್ಟು ಹೋಗಿದ್ದರು. ಈ ಪರಿಣಾಮವಾಗಿ ಅಲ್ಲಿನ ನಿವಾಸಿಗಳು ಕುಡಿಯಲು ನೀರು, ರಸ್ತೆ, ವಿದ್ಯುತ್, ಯುಜಿಡಿ, ಅಂಡರ್ಗ್ರೌಂಡ್ ಡ್ರೈನೇಜ್ ಸೌಲಭ್ಯಗಳಿಲ್ಲದೆ ಕಳೆದ 10 ವರ್ಷಗಳಿಂದ ಟ್ಯಾಂಕರ್ ಮೂಲಕ ಸ್ವಂತ ಹಣದಲ್ಲಿ ನೀರು ಪೂರೈಸಿಕೊಂಡು ಜೀವನ ನಡೆಸುತ್ತಿದ್ದಾರೆ. ಈ ಸಮಸ್ಯೆಯನ್ನು ಪರಿಹರಿಸುವುದಕ್ಕಾಗಿ ಸ್ಥಳೀಯ ನಿವಾಸಿಗಳು ಹಲವು ಬಾರಿ ಶಾಸಕರನ್ನು ಮತ್ತು ಜನಪ್ರತಿನಿಧಿಗಳನ್ನು ಸಂಪರ್ಕಿಸಿದರು. ಆದಾಗ್ಯೂ ಇದುವರೆಗೆ ಯಾವುದೇ ಕ್ರಮ ಕೈಗೊಳ್ಳಲಾಗಿರಲಿಲ್ಲ. ಈ ಹಿನ್ನೆಲೆಯಲ್ಲಿ 15 ದಿನಗಳ ಹಿಂದೆ ಬಡಾವಣೆಯ ನಿವಾಸಿಗಳು ಸಚಿವ ಎಂ ಸಿ ಸುಧಾಕರ್ ಗೃಹ ಕಚೇರಿಗೆ ತೆರಳಿ ತಮ್ಮ ಸಮಸ್ಯೆಗಳನ್ನು ಮನವಿ ಮಾಡಿದರು. ಅದರ ಮೇಲೆ ಕೂಡಲೇ ಸಚಿವರು ಗಮನ ಹರಿಸಿ ಕಮಿಷನರ್ ಅವರಿಗೆ ಸ್ಥಳೀಯರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಸೂಚಿಸಿದರು. ಸಚಿವರ ಸೂಚನೆಗಳ ಮೇರೆಗೆ 15 ದಿನಗಳ ಒಳಗೆ ಪ್ರತಿ ಮನೆಗೂ ನೀರು ಪೂರೈಕೆ ಮಾಡುವ ಉದ್ದೇಶದಿಂದ ಕೊಳಗಳನ್ನು ಹಾಕಲಾಗಿದ್ದು, ಈ ದಿನ ನೀರು ಪೂರೈಸಲಾಯಿತು. ಈ ಮೂಲಕ ಕಳೆದ 20 ವರ್ಷಗಳಿಂದ ಪರಿತಪಿಸುತ್ತಿದ್ದ ನಿವಾಸಿಗಳಿಗೆ ನೆಮ್ಮದಿ ನೀಡಿದಂತಾಯಿತು. ಈ ಕಾರ್ಯವನ್ನು ಯಶಸ್ವಿಯಾಗಿ ನೆರವೇರಿಸಲು chintamani ನಗರ ಪಾಲಿಕೆಯ ಕಮಿಷನರ್ ಸಿ.ಕೆ. ಬಾಬು, ಇಂಜಿನಿಯರ್ ಪ್ರಸಾದ್, ಮುಖಂಡರಾದ ಮುರಳಿ, ಮದ್ಯರೆಡ್ಡಿ, ಅನಿಲ್, ಸಾದಿಕ್ ಹಾಗೂ ಸ್ಥಳೀಯರು ತಮ್ಮ ಬೆಂಬಲವನ್ನು ನೀಡಿದರು. ಇದು ಸ್ಥಳೀಯ ನಿವಾಸಿಗಳಿಗೆ ಮಾತ್ರವಲ್ಲ, ಇಡೀ ಸಮುದಾಯಕ್ಕೆ ಮಹತ್ವದ ಸಾಧನೆಯಾಗಿ ಪರಿಣಮಿಸಿದೆ. ಮುಂದಿನ ದಿನಗಳಲ್ಲಿ ಈ ಬಡಾವಣೆಯಲ್ಲಿ ಇನ್ನಷ್ಟು ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಸರ್ಕಾರದ ಮಾರ್ಗದರ್ಶನದಲ್ಲಿ ಹೆಚ್ಚು ಕ್ರಮಗಳು ಕೈಗೊಳ್ಳಲಾಗುವುದೆಂದು ನಿರೀಕ್ಷಿಸಲಾಗುತ್ತಿದೆ.
ಎಷ್ಟು ಎಕರೆ ಇದು? ఎన్ని ఎకరాలు ఇది? అమ్మా బిరుండ్రా, రోడ్ క్రాస్ చేస్తాండవు. ఫార్మేషన్ ఏంటిది? ఎట్లా? ఏం సైజ్?
ಅದರೆಲ್ಲ 50.
అదేం సైజ్?
ಅವೆಲ್ಲನೂ ಕಡಿಮೆ ಇದೆ ಸರ್, ಅವೆಲ್ಲ ಒಂದು 10 ಸೈಡ್ ಇದೆ ಅಷ್ಟೇ.
ನೀರು ಬೇಡ ಗಣಪತಿ, ನೀರು ಬೇಡ. ಏನಪ್ಪ ಬಿಟ್ಟಿಲ್ಲಪ್ಪ?